ಗೋಡೆಯು ಆಧಾರವಿಲ್ಲದೆ ಯಾವ ಚಿತ್ರಗಳನ್ನು ಬಿಡಿಸಲು ಸಾಧ್ಯವಿಲ್ಲ. ಭೂಮಿಯ ಆಧಾರವಿಲ್ಲದೆ ಯಾವ ಪೈರನ್ನು ಬೆಳೆಯಲು ಸಾಧ್ಯವಿಲ್ಲ. ಅದರಂತೆ ಈ ಬಡವನಿಗೆ ನಿನ್ನ ದಯೆ ಕರುಣೆ ಇಲ್ಲದೆ ಯಾವ ಕೆಲಸಗಳನ್ನು ಮಾಡುವುದಿಲ್ಲ. ನಿನ್ನ ಕರುಣೆಯಿಂದ ನನ್ನ ತಮ್ಮ ಈ ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿದ್ದಾನೆ ತಂದೆ. ನನ್ನ ಸಾಕು ತಂಗಿ ಸುಜಾತ ತುಂಬಾ ಸಿಡುಕು ಸ್ವಭಾವದವಳು. ಅವಳ ತಲೆಯಲ್ಲಿ ಒಳ್ಳೆ ವಿಚಾರಗಳನ್ನ ತುಂಬಿ ಆ ಸಾಮರ್ಥ್ಯವನ್ನು ಮದುವೆಯಾಗುತ್ತೆ ಕರುಣಿಸು ತಂದೆ, ಕರುಣಿಸು.
ಸ್ವಾಮಿ, ದೇವರ ಪ್ರಸಾದ ತೆಗೆದುಕೊಳ್ಳಿ.
ಕವಿತಾ, ದೇವರ ಮೇಲೆ ಎಷ್ಟೊಂದು ಶ್ರದ್ಧೆ ಭಕ್ತಿ. ಈ ನಿನ್ನ ಭಕ್ತಿಗೆ ಮೆಚ್ಚಿ ಶ್ರೀ ಸದ್ಗುರು ಬ್ರಹ್ಮದೇವರು ನಾವು ಕೇಳಿನೆಲ್ಲ ಕೊಟ್ಟಿದ್ದಾನೆ. ಈ ನಿನ್ನ ಭಯ ಭಯಭಕ್ತಿಯಿಂದ ಇಂದು ಈ ಮನೆಯು ನಂದನವಾಗಿದೆ ಕವಿತಾ, ನಂದನವಾಗಿದೆ.
ನಿಜ ಸ್ವಾಮಿ, ನೀವು ಹೇಳ್ತಾ ಇದ್ರಲ್ಲ, ಮಾನವ ಕೊಟ್ಟಿದ್ದು ಮನೆ ತನಕ, ದೇವರ ಕೊಟ್ಟಿದ್ದು ಕೊನೆ ತನಕ ಅಂತ. ಆ ವಾಕ್ಯ ಇವತ್ತು ಸತ್ಯವಾಯ್ತು ಸ್ವಾಮಿ, ಇವತ್ತು ಸತ್ಯವಾಯ್ತು.
ಗುರುವಿನ ದೇಹದಿಂದ ನನ್ನ ತಮ್ಮ ನೌಕರಿ ಸೇರಿದ್ದ. ಇನ್ನು ತಂಗಿಯ ಮದುವೆ ಅಂತ ಆದ್ರೆ ನನ್ನ ಮೇಲಿದ್ದ ಭಾರ ಕಮ್ಮಿ ಆದಂತೆ. ಕವಿತಾ, ನನ್ನ ನಿನ್ನ ದೇಹ ಎರಡಾದರೂ ನಾವಿಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ನಿನ್ನ ಕಾಲಿಗೆ ಮುಳ್ಳು ಚುಚ್ಚಿದ್ರೆ ಅದು ನನ್ನ ಕಾಲಿಗೆ ಚುಚ್ಚಿದಂತೆ. ಕೊನೆವರೆಗೂ ಈ ಬಡವನ ಬಾಳಿನ ದೋಣಿ ಉರುಗಳು ನೀನಾಗಿ ಸಂಸಾರ ಎಂಬ ಸಮುದ್ರ ದಡ ಮುಟ್ಟಿಸುವ ಹೊಣೆ ನಿನ್ನದಾಗಿದೆ. ಕೊನೆವರೆಗೂ ನನ್ನನ್ನು ಕೈ ಹಿಡಿದು ನಡೆಸಂದು ನಿನ್ನನ್ನು ಸಾರಿ ಸಾರಿ ಕೇಳ್ತೀನಿ ಕವಿತಾ.
ಸ್ವಾಮಿ, ಜನಕರಾಜನ ಮಗಳು ಶ್ರೀರಾಮಚಂದ್ರನ ಹೆಂಡತಿ ಸೀತಾಮಾತೆಯ ಜೀವನದಲ್ಲಿ ಕಷ್ಟ ಸುಖ ಏನೇ ಬಂದ್ರು ಅದನ್ನ ಎದುರಿಸಿ ಪತಿ ಹೃದಯದಲ್ಲಿದ್ದು ಜೀವನ ಸಾಗಿಸ್ಲಿಲ್ವೇ? ಅದೇ ರೀತಿ ನಾನು ಏನೇ ಕಷ್ಟ ದುಃಖ ಏನೇ ಬಂದ್ರು ನಾನ್ ಮಾತ್ರ ನಿಮ್ಮ ಹೆಸರು ತರ್ತೀನಿ. ಈ ಮನೆ ಕೀರ್ತಿ ತಂದು ಸದಾ ಕಾಲ ಈ ಮನೆನ ಬೆಳಗ್ತೀನಿ ಸ್ವಾಮಿ, ಬೆಳಗ್ತೀನಿ.
ಕವಿತಾ, ಗಂಡು ಹೆಣ್ಣನ್ನು ಐದು ಬೆರಳುಗಳಿಂದ ಹೆಂಡತಿಗೆ ಹಿಡಿದು ಏಳು ಹೆಜ್ಜೆ ನಡೆದು ಸಪ್ತಪ ಜೀವನದಕ್ಕೂ ಕೂಡಿ ನಡೆಯುವ ಪ್ರತಿಜ್ಞೆ ಪ್ರತ್ಯೇಕವಾಗಿದೆ. ಏಳು ಪರಿಪೂರ್ಣತೆಯ ಒಂದು ಗಂಡು ಹೆಣ್ಣಿನ ಸಂಕೇತವಾಗಿದೆ. ಜೀವನದಲ್ಲಿ ಕಷ್ಟಗಳು ಬರಲಿ, ಸುಖಗಳು ಬರಲಿ, ಸಮಭಾಗಿಯಾಗಿ ನಡೆಯುವ ಒಂದು ಗಂಡು ಹೆಣ್ಣಿನ ಮದುವೆ ಸಂಕೇತ.
ಆಯ್ತು ಸ್ವಾಮಿ, ಇನ್ನು ಮುಂದೆ ಜೀವನದಲ್ಲಿ ಕಹಿಯೇ ಬರಲಿ ಸಿಹಿಯೇ ಬರಲಿ ನಿಮ್ಮ ಜೊತೆಯಾಗಿದ್ದು ಅದನ್ನ ಎದುರಿಸ್ಕೊಂಡು ಹೋಗ್ತೀನಿ ಅಂತ ಈ ಮನೆ ದೇವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಸ್ವಾಮಿ, ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ಕವಿತಾ, ಇಂದಿನಿಂದ ಈ ಮನೆ ಜವಾಬ್ದಾರನ್ನು ನಿನ್ನ ಉಡಿಯಲ್ಲಿ ಮಗುವಿನ ತರ ಹಾಕಿದ್ದೇನೆ.
ಆಯ್ತು ಸ್ವಾಮಿ, ಇನ್ನು ಮುಂದೆ ನೀವು ತೋರಿಸಿದ ಹಾದಿಯಲ್ಲೇ ಏನೇ ಕಷ್ಟ ಬಂದ್ರೂ ಸಹಿಸಿಕೊಂಡು ನಿಮ್ಮ ಜೊತೆಯಾಗಿರ್ತೀನಿ ಸ್ವಾಮಿ, ನಿಮ್ಮ ಜೊತೆಯಾಗಿ.
ಕವಿತಾ, ನಿನ್ನಂತ ಮುತ್ತಿನ ಸತಿಯನ್ನು ಪಡೆದು ಈ ಸಮಾಜದಲ್ಲಿ ನಾನೇ ಭಾಗ್ಯಶಾಲಿ. ಈ ನಿನ್ನ ಪತಿಯ ಸಲುವಾಗಿ ನುಡಿಸುವೆ ಒಂದು ಇಂಪಾದ ಸಂಗೀತವನ್ನು.
ನಾನು
ನನಗಾಗಿ ನೀನು, ನಿನಗಾಗಿ ನಾ ನನ್ನಲವೇ ಬಳಿಬಾರೆ, ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀವಾರದ ಸವಿಯಾಗೆ. ಸಿಹಿ ಮುತ್ತಿನ ಕಾಣಿಗೆ ಬಾರದ ಸವಿ ಹಾಗೆ, ಸಿಹಿ ಮುತ್ತಿನ ಕಾಣಿಗೆ ಬಾರದ ಸವಿ ಹಾಗೆ.
ಸಿಹಿ ಮುತ್ತಿನ ಕಾನಿಗೆ ಸಿಹಿ ಮುತ್ತಿನ ಕಾನಿಗೆ
ಆದರೆ ಈ ಭೂಮಿ ಒಂದಾಗಿದೆ. ಸಂಗಾತಿ ಸಾರಿದ ಹುಲಿಯಾಗುವೆ. ನೀನಿಲ್ಲದೆ ಇರಲಾರೆನು. ನಗುವ ನಗುವ ಸಿಹಿ ಮುತ್ತಿನ ಕಾನಿಗೆ ಈ ವಾರ ನನ್ನ ಸನಿಹಕ್ಕೆ.
ಲಾ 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 ಲಾ.
ಹಲೋ,
ಕವಿತಾ, ಈಗಿನ ಕೋಗಿಲಂತ ಮುರ್ತವಾದ ಗೀತೆ ಗುಣಲ್ಲಿ ನಾನು ಕೆಲಸಕ್ಕೆ ಹೋಗೋದನ್ನು ಮರೆತು ಬಿಟ್ಟಿದ್ದಿ. ನಾನು ಹೋಗಿ ಬರಲಿ.
ಆಗ್ಲಿ ಸ್ವಾಮಿ.
ದಯಮಾಡಿ ಆಯರ್ ಮಾಡೋರು ಯಾರ ಯಾರು ಇದ್ರು ಬಾಜುಗ್ ಬರ್ಯಾಕತ್ತಾರ ಅವ್ರ ಕಡೆ ಬರ್ಸ್ರಿ. ಒಳಗ ಸ್ಟೇಜ್ ಹತ್ತಿ ಯಾರು ಬರಾಕ್ ಹೋಗ್ಬೇಡ್ರಿ ದಯಮಾಡಿ. ಈಗ ಆಯರ್ ಬರ್ಸಾವ್ರಿದ್ರೆ ಯಾರಿಗೆ ನಿಮ್ ಪಾತ್ರಧಾರಿಗಳಿಗೆ ಅಲ್ಲೇ ಬಾಜುಗ್ ಆಯರ್ ಬರಾಕತ್ತಾರ, ಅವ್ರ ಕಡೆ ಬರ್ಸ್ರಿ. ಯಾರು ಇಲ್ಲಿ ಸ್ಟೇಜ್ ಹತ್ತಿ ಬಂದು ಆಯರ್ ಹಾಕೋದಾಗ್ಲಿ ಏನಾಗ್ಲಿ ಮಾಡಕ್ ಹೋಗ್ಬೇಡ್ರಿ.
ನೋಡಿ ಪುಣ್ಯಾತ್ಮರೇ, ಆ ಪೊಲೀಸ್ ನನ್ನನ್ನು ಬೇತಾಳ ಬೆನ್ನು ಹತ್ತಿದಂಗೆ ಬೆನ್ನು ಹತ್ತಿಕೊಂಡು ಬರುತ್ತಿದ್ದಾರೆ. ಅವರ ಕಣ್ಣು ತಪ್ಪಿಸಲು ನನಗೆ ಒಂಚೂರು ಜಗವನ್ನು ಕಲ್ಪಿಸಿಕೊಡಿ.
ಯಾರಪ್ಪ ನೀನು? ಕಳ್ಳರ ನುಗ್ಗಿದಂತೆ ನಮ್ಮ ಮನೆಗೆ ನುಗ್ಗುತ್ತಲ್ಲದೆ ನಿನಗೆ ಬೇರೆ ನಾವು ರಕ್ಷಣೆ ಬೇರೆ ಕೊಡಬೇಕೆ? ಹೋಗಿ ನಿನ್ನ ಆಚೆ.
ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಪುಣ್ಯಾತ್ಮರೇ. ಇವತ್ತು ನಾನು ಏನಾದರೂ ಆ ಪೊಲೀಸರ ಕೈಯಲ್ಲಿ ಸಿಕ್ಕಿಕೊಂಡರೆ ನನ್ನ ಕಥೆಯನ್ನು ಮುಗಿಸಿಬಿಡುತ್ತಾರೆ. ನಾನೊಬ್ಬ ನಿಮ್ಮ ತಮ್ಮನೆಂದು ಭಾವಿಸಿಕೊಂಡು ಈ ಗಂಡಾಂತರದಿಂದ ನನ್ನನ್ನು ಪಾರು ಮಾಡಿ. ಅಮ್ಮ ತಾಯಿ, ಈ ತಬ್ಬಲಿಯ ಮೇಲೆ ನೀನಾದರೂ ಸ್ವಲ್ಪ ಕರುಣೆ ತೋರುತ್ತಾಯಿ.
ಹನುಮಂತ್ ಮೊಕಾಶ್ ಸ್ಟೇಜ್ ಕಡೆ ಬರಬೇಕು. ಹನುಮಂತ್ ಮೊಕಾಶ್ ಸ್ಟೇಜ್ ಒಳಗೆ ಬರಬೇಕು.
ನೋಡಪ್ಪ, ನಿನಗೆ ಆಶ್ರಯ ಕೊಟ್ಟದ್ದು ನನ್ನ ತಮ್ಮನಿಗೆ ಗೊತ್ತಾದ್ರೆ ಈ ಮನೆ ಮಹಲು ಗಾಳಿಗೆ ತೂರಿದಂತೆ ತೂರಿಕೊಳ್ಳಬೇಕಾಗದೆ. ದಯವಿಟ್ಟು ಇಲ್ಲಿಂದ ಹೊರಟೋಗು.
ಛೇ, ಎಂತ ವಿಚಿತ್ರ ಜನರು ತುಂಬಿಕೊಂಡಿದ್ದಾರೆ ಈ ಸಮಾಜದಲ್ಲಿ. ಬರೀ ಮೋಸವಂಚನೆ ತುಂಬಿಕೊಂಡಿರುವ ಈ ಸಮಾಜದಲ್ಲಿ ಸತ್ಯ ನ್ಯಾಯಕ್ಕಾಗಿ ಹೋರಾಡುತ್ತಿರುವ ನಮ್ಮಂತ ಯುವಕರಿಗೆ ಬೆಲೆನೇ ಇಲ್ಲ. ಆ ಬ್ರಹ್ಮನನ್ನ ಹಣೆ ಬರದಲ್ಲಿ ಏನು ಬರೆದಿದ್ದಾನೆಯೋ ಅದೇ ಆಗಲಿ.
ನಿಲ್ಲಪ್ಪ, ಪೊಲೀಸರು ನಿನ್ ಬೆನ್ನ ಹತ್ತಿದ್ದಾರೆ ಅಂದ್ರೆ ನೀನು ಈ ಮನೆಯಿಂದ ಹೊರ ಹೋಗ್ಬೇಡ. ನೋಡು, ನಿನಗೆ ನಾನು ರಕ್ಷಣೆ ಕೊಡ್ತೀನಿ.
ಕವಿತಾ, ನಿನ್ನ ಬುದ್ಧಿ ಭ್ರಮೆವಾಗಿದೆ. ಯಾರನ್ನು ಹಾಡೋದ್ರಲ್ಲಿ ಕೊಲೆ ಮಾಡಿ ಬಂದ್ರೆ ನನಗೆ ನೀನು ರಕ್ಷಣೆ ಕೊಡುವೆಯಾ?
ಸ್ವಾಮಿ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ ಹಸಿದವರಿಗೆ ತುತ್ತು ಅನ್ನ ಹಾಕ್ಬೇಕು ಅಂತ ನೀವೇ ಹೇಳಿದ್ರಲ್ಲ, ಅದನ್ನ ಇಷ್ಟು ಬೇಗ ಮರ್ತು ಬಿಟ್ರಾ? ಮನುಷ್ಯ ತಪ್ಪು ಮಾಡದೆ ಮತ್ತಿನ್ಯಾರು ತಪ್ಪು ಮಾಡ್ತಾರೆ? ನೋಡಿ, ಯಾವ್ದಕ್ಕೆ ತಪ್ಪು ಮಾಡಿದಾನೋ, ಯಾಕೆ ಪೊಲೀಸರು ಬೆನ್ನು ಹತ್ತಿದಾರೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನ್ಯಾಯ ನೀತಿ ಧರ್ಮಕ್ಕೆ ಈ ರೀತಿ ಮಾತನಾಡಿದ್ರೆ ಬೆಲೆ ಎಲ್ಲಿದೆ ಸ್ವಾಮಿ?
ಕವಿತಾ, ನೀನು ಬಡವರಿಗೆ ಅನಾಥರಿಗೆ ರಕ್ಷಣೆ ಕೊಡು, ನಿನಗೆ ಬೇಡ ಅನ್ನವರವರು. ಆದರೆ ಇಂಥ ಕೊಲೆಗಳಿಗೆ ರಕ್ಷಣೆ ಕೊಡೋದು ತುಂಬಾ ತಪ್ಪು. ಈ ನಿನ್ನ ಪತಿಯ ಮಾತಿಗೆ ಬೆಲೆನೇ ಇಲ್ಲವೇ?
ಸ್ವಾಮಿ, ಈ ಸಮಯದಲ್ಲಿ ನಿಮ್ಮ ಮಾತಿಗೆ ಬೆಲೆ ಕೊಡೋದಕ್ಕಾಗೋದಿಲ್ಲ. ನೋಡಿ, ನ್ಯಾಯ ನೀತಿ ಸತ್ಯ ಧರ್ಮಕ್ಕೆ ಎಷ್ಟು ಬೆಲೆ ಇದೆಯೋ ಅನ್ಯಾಯ ಅತ್ಯಾಚಾರ ಸುಳ್ಳು ಮೋಸಕ್ಕೆ ಅಷ್ಟೇ ಬೆಲೆ ಇದೆ ಸ್ವಾಮಿ, ಅಷ್ಟೇ ಬೆಲೆ ಇದೆ.
ಕವಿತಾ, ಯಾವುದು ಧರ್ಮ ಯಾವುದು ಅಧರ್ಮ, ಯಾವುದು ಸತ್ಯ ಸುಳ್ಳು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ.
ರೀ, ಯಾಕ್ರಿ ಸಿಟ್ಟಿಗೆ ಹೇಳ್ತೀರಾ? ನೋಡಿ, ಮನುಷ್ಯ ಕಷ್ಟದಲ್ಲಿರುವವ್ರಿಗೆ ಸಹಾಯ ಮಾಡೋದು ಸಹಜ. ನೀವ್ ಏನೇನೋ ಚಿಂತೆ ಮಾಡಿ ಮನಸ್ಸಿಗೆ ಹಚ್ಕೊಂಡು ಏನೇನೋ ಕಲ್ಪನೆ ಮಾತ್ರ ಮನಸ್ಕೊಂಡು ಮಾಡ್ಕೊಡಕ್ ಹೋಗ್ಬೇಡಿ.
ಅಮ್ಮ ತಾಯಿ, ಈ ತಪ್ಪನೆಯ ಸಲುವಾಗಿ, ಈ ಪಾಪಿಯ ಸಲುವಾಗಿ ಶ್ರೀರಾಮ ಮತ್ತು ಸೀತೆಯಂತಿರ ನೀವಿಬ್ಬರು ಜಗಳವಾಡಿ ಮನಸ್ಸನ್ನು ನೋಯಿಸಿಕೊಳ್ಳಬೇಡಿ. ಆ ಕಮಲಾದೇವಿ ನನ್ನ ಹಣೆಯ ಬರದಲ್ಲಿ ಏನು ಬರೆದಿದ್ದಾಳೆಯೋ ಅದೇ ಆಗಲಿ. ಇಲ್ಲಿ ಇಲ್ಲಿಂದ ನಾನೇ ಹೊರಟು ಹೋಗುತ್ತೇನೆ ತಾಯಿ.
ನಿಲ್ಲಪ್ಪ, ನೀನು ಈ ಮನೆಯಿಂದ ಒಂದು ಹೆಜ್ಜೆ ಕಿತ್ತಿಟ್ರೆ ಈ ನನ್ನ ಮಾಂಗಲ್ಯದ ಮೇಲೆ ಆಣೆಯಾಗಿದೆ.
ಕವಿತಾ, ಮುಂದೆ ಇವನಿಂದಾಗಲಿ ಆ ಪೊಲೀಸರಿಂದಾಗಲಿ ಈ ಮನೆಗೆ ಬೇಕಾದರೆ ನಾನು ಮನುಷ್ಯನಾಗಿರಲ್ಲ, ರಾಕ್ಷಸನಾಗಬೇಕಾಗುತ್ತದೆ. ತಿಳಿತೆ? ನಾನು ಕೆಲಸಕ್ಕೆ ಹೋಗಿ ಬರುತ್ತೇನೆ.
ನೋಡಪ್ಪ, ಪೊಲೀಸರು ಬರೋ ಗಾಡಿ ಸೌಂಡ್ ಆಗ್ತಾ ಇದೆ. ನೀನು ನಮ್ಮ ಮನೆಯ ದೇವಸ್ಥಾನದಲ್ಲಿ ಕುಳಿತುಕೋಬಾ. ಪೊಲೀಸರು ಬಂದು ಹೋದ್ಮೇಲೆ ಬರುವಂತೆ.
ಓ ಓ ಇದು ಡಿ ಸಿ ಸಾಹೇಬರ ಪುಣ್ಯವಂತರ. ಏ ಫೋರ್ ಟ್ವೆಂಟಿ, ಈ ಮನೆಯಲ್ಲಿ ತಪ್ಪಿಸಿಕೊಂಡು ಕುಳಿತುಕೊಂಡಿರಬೇಕು. ಏ ಪೊಲೀಸ್, ಹುಡುಕಾಡಿ, ಎಲ್ಲ ಕೋಣೆಗಳನ್ನು ಹುಡುಕಾಡಿ.
Yes sir.
ಓಹೋ, ಇದು ಜಿಲ್ಲಾಧಿಕಾರಿ ಪುಣ್ಯವಂತರ ಸಾಹೇಬರ ಮನೆಯಾ? ಸಾರಿ ಮೇಡಮ್, ಗೊತ್ತಾಗಲಿಲ್ಲ. ಒಬ್ಬ ಸುಪ್ರ ಕುಖ್ಯಾತ ರೌಡಿ ತಪ್ಪಿಸಿಕೊಂಡು ನಮ್ಮ ಕಣ್ಣಿಗೆ ಮಣ್ಣು ಎರಚಿ ತಪ್ಪಿಸಿಕೊಂಡು ಈ ಕಡೆ ಬಂದಿದ್ದಾನೆ ಎಂದು ನಮ್ಮ ಭಾವನೆ. ಅದಕ್ಕೆ ಈ ಮನೆಯಲ್ಲಿ ಯಾವುದಾದರೂ ರೂಮಿನಲ್ಲಿ ಅಡಿಗೆ ಕುಳಿತಿದ್ದಾನೆ ಎಂದು ನಮಗೆ ಅನುಮಾನ.
ನೋಡಿ, ಈ ಮನೆಯಲ್ಲಿ ಅಡಿಗೆ ಕುಳಿತುಕೊಳ್ಳೋದಕ್ಕೆ ಇದೇನು ದೇಸಾಯಿಯವರ ವಾಡೇನೂ ಅಲ್ಲ, ಮಹಾರಾಜರ ಮನೇನೂ ಅಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಬಡಗುಡಿಸಲು ಈ ನ್ಯಾಯವಂತರ ಮನೆಗೆ ಕಳ್ಳರು ಬರೋದಕ್ಕೆ ಸಾಧ್ಯ ಅಂತ ನಿಮ್ಗೆ ಅನಿಸುತ್ತೆ?
ನೋಡಿ ಮೇಡಮ್, ಈ ಮನೆತನ ಎಂತದನ್ನೋದು ಇಡೀ ಸಮಾಜಿಗೆ ಗೊತ್ತು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತು. ಆದರೆ ಆದರೆ ಈ ನಿಮ್ ನಿಮ್ಮ ಕಣ್ಣು ತಪ್ಪಿಸಿ ಈ ಮನೆಯಲ್ಲಿ ಯಾವ್ದಾದ್ರು ರೂಮಿನಲ್ಲಿ ಅಡಿಗೆ ಕುಳಿತಿದ್ದಾನೆಂದು ನಮಗೆ ಅನುಮಾನ. ಪ್ಲೀಸ್ ಸಹಕರಿಸಿ.
ಮನೆಯಲ್ಲಿ ಯಾರೂ ಇಲ್ಲ. ಒಂದು ವೇಳೆ ನಮ್ಮ ಮನೆಗೆ ಕಳ್ಳೊಬ್ರು ಬಂದಿದ್ದಾರೆ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ನಮ್ಮ ಯಜಮಾನರು ದೇಸಾಯಿಯವರ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನು ಕರೆದುಕೊಂಡು ಬಂದು ನೀವು ಮನೇನ ಚೆಕ್ ಮಾಡಬಹುದು.
ನೋಡಿ ಮೇಡಮ್ ನೋಡಿ ಮೇಡಮ್ ಅವನೊಬ್ಬ ಇಕೃತ ಕಾಮುಕ, ಅವನ ಕೊಲೆಗಡಕ, ಅವನಿಂದ ನಿಮಗೆ ತೊಂದರೆಯಾದಿತ್ತೆಂದು ಹೇಳಲು ಬಂದಿರುವೆ. ಒಂದು ವೇಳೆ ನಾವು ಹೋದ ಮೇಲೆ ಅವನು ಇಲ್ಲಿಗೆ ಬಂದರೆ ನಮಗೆ ತಕ್ಷಣ ಫೋನ್ ಮಾಡಿ, ನಾವು ಬರ್ತೀವಿ. ಏ ಪೊಲೀಸ್ ನಡ್ರಿ ಹೋಗಿ.
ನೋಡಪ್ಪ, ಪೊಲೀಸರು ನಿನ್ನ ಬೆನ್ನ ಹಿಂದೆ ತಿರುಗ್ತಾ ಇದ್ದಾರೆ. ನೀನು ಯಾವ ತಪ್ಪು ಮಾಡಿದೀಯ ಅಂತ ನಾನು ಕೇಳಬಹುದಾ?
ಅಮ್ಮ ತಾಯಿ, ನನ್ನ ಕಥೆಯನ್ನು ಕೇಳಿದರೆ ಕಲ್ಲು ಸಹಿತ ಕರಗಿ ಕಣ್ಣೀರು ಸುರಿಸುತ್ತದೆ. ನನ್ನದೊಂದು ದೊಡ್ಡ ಕಥೆಯಮ್ಮ. ನನ್ನ ಜೀವನದಲ್ಲಿ ನಡೆದ ಆ ಕರಾಳ ರಾತ್ರಿಯ ಕಥೆಯನ್ನು ಕೇಳಿದರೆ ಕಲ್ಲು ಸಹಿತ ಕರಗಿ ಕಣ್ಣೀರು ಸುರಿಸುತ್ತದೆ ತಾಯಿ, ಕಣ್ಣೀರು ಸುರಿಸುತ್ತದೆ. ನಾನು ಈ ಸ್ಥಿತಿಗೆ ಬರಲು ಈ ಸಮಾಜವೇ ಕಾರಣ. ಈ ಸಮಾಜದಲ್ಲಿರುವ ಕೆಲವೊಂದು ದುಷ್ಟ ತಾಯಿ ಗಂಡರೇ ಕಾರಣ. ಅನ್ಯಾಯದಿಂದ ನನ್ನ ತಂದೆಯನ್ನು ಕೊಂದು ನನ್ನ ಹೆಸರಿನಲ್ಲಿದ್ದ ಐವತ್ತು ಎಕರೆ ದ್ರಾಕ್ಷಿಯ ತೋಟವನ್ನು ಅನ್ಯಾಯದಿಂದ ತನ್ನ ವಶಕ್ಕೆ ಪಡೆದುಕೊಂಡು ರಾಜನಂತೆ ಮೆರೆಯುತ್ತಿದ್ದಾನಲ್ಲ ಆ ನನ್ನ ಅಣ್ಣ ದೇಸಾಯ್. ಆ ಕೆಟ್ಟ ವಿಷ ಸರ್ಪವನ್ನು ಸಮಯ ಸಾಧಿಸಿಕೊಂಡು ಹಣದಿಂದ ಕೊಬ್ಬೇರಿದ ಆ ಮದದ ಪಿತ್ತನ್ನು ಈ ಧರ್ಮದ ಸಮಾಜದಲ್ಲಿ ಕಕ್ಕಿಸದೆ ಹೋದರೆ ನಾನು ಶರತ್ ದೇಸಾಯಿಯ ಉದರದಲ್ಲಿ ಜನಿಸಿರುವ ಈ ಗಂಡುಗಲೇ ಈ ರುದ್ರಭೂಮಿಯಲ್ಲಿಯೇ ಜನ್ಮ ತಾಳಿಲ್ಲವೆಂದು ತಿಳಿದುಕೋ ತಾಯೇ, ತಿಳಿದುಕೋ. ಅಲ್ಲಿಯವರೆಗೆ ಯಾವ ಪೊಲೀಸ್ ನಾಯಿಗಳ ಕೈಗೂ ಸಿಗುವುದಿಲ್ಲ ಈ ಧರ್ಮಾಧಿಕಾರಿ ಧರ್ಮವಂತ.
ನೋಡಪ್ಪ, ಎಷ್ಟು ದಿವಸ ಅಂತ ಹೊಟ್ಟೆಗೆ ಅನ್ನ ನೀರು ಇಲ್ಲದೆ ಪೊಲೀಸರ ಕಣ್ಣು ತಪ್ಪಿಸಿ ಈ ರೀತಿ ಬೀದಿ ಬೀದಿ ತಿರುಗ್ತೀಯ?
ಅಮ್ಮ ತಾಯಿ, ಈ ಧರ್ಮವಂತ ಇಟ್ಟ ಗುರಿ ಮುಟ್ಟುವವರೆಗೆ ಈ ನನ್ನ ದೇಹಕ್ಕೆ ಊಟ ಮತ್ತು ನೀರಿನ ವಾಸನೆ ಸಹಿತ ಆಗೋದಿಲ್ಲಮ್ಮ, ಆಗುವುದಿಲ್ಲ.
ನೋಡಪ್ಪ, ಸತ್ಯ ಸತ್ಯಕ್ಕೆ ಯಾವತ್ತೂ ಜಯ ಇದ್ದೇ ಇರತ್ತೆ. ನೋಡು, ನಿನ್ನ ಭೂಮಿ ನಿನಗೆ ಸಿಕ್ಕೇ ಸಿಗುತ್ತೆ. ಅದನ್ನ ದೇಸಾಯಿಯವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಪೊಲೀಸರಿಗೆ ತಿಳಿಸಿ ನೀನು ನ್ಯಾಯ ದೊರಕಿಸ್ಕೊಳ್ಬಹುದಲ್ಲ.
ಸರ್ಕಾರ, ಕಾನೂನು, ಯಾವ ಸರ್ಕಾರ ಯಾವ ಕಾನೂನು ಎಲ್ಲಿದೆ ತಾಯಿ? ಸರ್ಕಾರ ಇರುವುದು ನ್ಯಾಯ ನೀತಿಯನ್ನು ಕೊಂದು ಹಾಕಲು. ಅನ್ಯಾಯ ನೀಚ ಅತ್ಯಾಚಾರ ಮಾಡುತ್ತಿರುವ ಅಂತ ನೀಚ ಅಧಿಕಾರಿಗಳಿಗೆ ರಕ್ಷಣೆ ಕೊಡ್ತದೆಯಮ್ಮ ಈ ಕೆಟ್ಟ ಸರ್ಕಾರ. ನಮ್ಮ ದೇಶದಲ್ಲಿರುವ ಒಟ್ಟು ಐದು ನೂರು ಕೋಟಿ ಜನರನ್ನು ತನ್ನ ಜೀತದ ಆಳುಗಳಂತೆ ದುಡಿಸಿಕೊಂಡು ಬಡವರ ತಲೆಯ ಮೇಲೆ ಸೂಲವೆಂಬ ಸಾಲದ ಅಸ್ತ್ರವನ್ನು ಇಟ್ಟು ಬಡವರ ಎಣಗಳ ಮೇಲೆ ಹಣದಿಂದ ಮನೆಯನ್ನು ಕಟ್ಟುವಂತ ಅಂತ ಹಣವಂತ ದೇಸಾಯಿ ಅಂತವರಿಗೆ ಮತ್ತಷ್ಟು ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಸಂಪಾದಿಸಲು ಸಹಾಯಕವಾಗಿದೆಯಮ್ಮ ಈ ಕೆಟ್ಟ ಸರ್ಕಾರ. ನಮ್ಮಂತವರು ಆಸ್ತಿಯನ್ನು ಕಳೆದುಕೊಂಡಾಗ ನಮಗೆ ನ್ಯಾಯ ಕೊಡಿ ನ್ಯಾಯ ಕೊಡಿ ಎಂದು ಕೇಳಿಕೊಂಡಾಗ ಗೂಟಗಾಲಿನಿಂದ ಒದ್ದು ಹೊರ ಹಾಕುತ್ತದೆಯಮ್ಮ ಈ ಹೊಲಸು ಸರ್ಕಾರ. ಈ ಸಮಾಜದಲ್ಲಿ ಸತ್ಯದಿಂದ ಧರ್ಮದಿಂದ ಹೋರಾಡುತ್ತಿರುವವನಿಗೆ ಬೆಲೆನೇ ಇಲ್ಲ ತಾಯಿ, ಬೆಲೆನೇ ಇಲ್ಲ. ಬಂಡರಿಗೆ ಮಚ್ಚಿಯ ಪೆಟ್ಟು ಎಂದಂತೆ ಅನ್ಯಾಯ ಹಿಂಸೆ ಅತ್ಯಾಚಾರದಿಂದ ಹೋರಾಡಿ ನ್ಯಾಯವನ್ನು ಗೆಲ್ಲಬೇಕಮ್ಮ, ನ್ಯಾಯವನ್ನು ಗೆಲ್ಲಬೇಕು.
ನೋಡಪ್ಪ ತಮ್ಮ, ನಿನ್ನ ಕಣ್ಣೀರಿನ ಕತೆ ಕೇಳಿ ನನ್ನ ಮನಸ್ಸಿಗೆ ತುಂಬಾ ನೋವಾಯ್ತು. ಪಾಪ, ನಿನ್ನ ಹಳೆ ಕತೆನೆಲ್ಲ ನಾನು ನಿನಗೆ ನೆನೆಸ್ಕೊಟ್ಟಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ.
ತಾಯಿ, ನಿನ್ನನ್ನು ಕ್ಷಮಿಸುವಟ್ಟು ಅರ್ಹನಲ್ಲಮ್ಮ ಈ ಪಾಪಿ. ಇಂದು ನೀನು ಈ ಪೊಲೀಸರ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಮಾಡಿದ ಸಹಾಯವನ್ನು ಈ ನನ್ನ ಜನ್ಮದಲ್ಲಿ ಮರೆಯಲಾರಮ್ಮ, ಮರೆಯಲಾರೇನು.
ನೋಡಪ್ಪ, ನೀನು ಯಾವಾಗ ಊಟ ಮಾಡಿದೆಯೇನೋ? ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಊಟ ಮಾಡ್ಕೊಂಡು ಹೊರಟು ಹೋಗು.
ಅಮ್ಮ, ನೀನು ಈಗಾಗಲೇ ಈ ಮಾಡಿದ ಸಹಾಯವನ್ನು ಊಟ ಮಾಡಲಿಕ್ಕಿದ್ದ ಹೆಚ್ಚಿನ ಸಂತೋಷವನ್ನು ಕೊಟ್ಟಿದೆ ಅಮ್ಮ, ಸಂತೋಷ ಕೊಟ್ಟಿದೆ.
ಇನ್ನೊಂದು ಸಾರಿ ನಿನ್ನನ್ನು ನೋಡಬೇಕಂತ ಅನಿಸದೆ ಬಂದು ನಿನ್ನನ್ನು ನೋಡಿಕೊಂಡು ಮತ್ತೊಮ್ಮೆ ಭೇಟಿಯಾಗಿ ನಿನ್ನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತೇನೆ ತಾಯಿ, ಹೋಗುತ್ತೇನೆ.
ಎದ್ದೇಳಪ್ಪ, ಸತ್ಯಕ್ಕೆ ನ್ಯಾಯಕ್ಕೆ ಯಾವತ್ತಿದ್ರೂ ಬೆಲೆ ಸಿಕ್ಕೇ ಸಿಗತ್ತೆ. ನಿನ್ನ ಜೀವನದಲ್ಲಿ ನಿನಗೆ ಜಯ ಸಿಗ್ಲಿ ಅಂತ ನಾನು ಆ ದೇವರಲ್ಲಿ ಬೇಡಿಕೊಳ್ತೀನಪ್ಪ.
ಆಯ್ತು ತಾಯಿ, ನಾನು ಬರ್ತೇನೆ. ದುಬೈನಲ್ಲಿ ನಡೆತಿರುವ ಆ ದರ್ಬಾರನ್ನು ತಡೆಗಟ್ಟಲು ಡಿ ಸಿ ಕಡೆಯಿಂದ ನಿನ್ನೆ ಫೋನ್ ಬಂದಿದೆ. ನಾನು ಅರ್ಜೆಂಟ್ ಆಗಿ ನಾಳೆ ಸಂಜೆ ಆರು ಗಂಟೆಗೆ ಹೊರಡುವ ಫ್ಲೈಟ್ನಲ್ಲಿ ನಾನು ಪ್ರಯಾಣಿಸಬೇಕಮ್ಮ. ನನಗೆ ಲೇಟ್ ಆಗಿದೆ, ನಾನು ಬರ್ತೇನೆ ತಾಯಿ, ಬರ್ತೇನೆ.
ಪಾಪ ಇವನ ಕತೆ ಕೇಳಿದ್ರೆ ಅಯ್ಯೋ ಅನ್ಸುತ್ತೆ. ಈಗಿನ ಕಾಲದ ಸರ್ಕಾರ, ಪೊಲೀಸರು ಎಲ್ಲ ಶ್ರೀಮಂತರ ಕೈಗೊಂಬೆ ಆಗಿ ಇಂಥ ಬಡವರಿಗೆ ನ್ಯಾಯ ಸಿಗೋದು ತುಂಬಾ ಕಷ್ಟ. ಆದಷ್ಟು ಬೇಗ ಪಾಪ ಇವನಿಗೆ ನ್ಯಾಯ ಸಿಗ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ.